ಸರ್ಕಾರಿ ನೌಕರರಿಗೆ ಬಂಪರ್ DA ಹೆಚ್ಚಳದ ಜೊತೆಗೆ ಬಾಕಿ ತುಟ್ಟಿ ಭತ್ಯೆ, ಯಾರ ಖಾತೆಗೆ ಎಷ್ಟು ಹಣ, ಇಲ್ಲಿದೆ ಲೆಕ್ಕಾಚಾರ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೇಂದ್ರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಪರಿಹಾರವನ್ನು 53%ರಿಂದ 55%ಕ್ಕೆ ಹೆಚ್ಚಿಸಲಾಗಿದೆ. ಈ ಬಾರಿ ಕೇವಲ 2%ರಷ್ಟು ಹೆಚ್ಚಳ ಮಾಡಲಾಗಿದ್ದು, ಕಳೆದ 7 ವರ್ಷಗಳಲ್ಲಿ ಅತ್ಯಂತ ಕಡಿಮೆ ಹೆಚ್ಚಳವಾಗಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಪ್ರಮುಖ ಸಂದೇಶವಿದೆ. ಅವರಿಗೆ ಆದಷ್ಟು ಬೇಗ ತುಟ್ಟಿ ಭತ್ಯೆ ಮತ್ತು ಬಾಕಿ ಹಣ ಸಿಗಲಿದೆ. 3 ತಿಂಗಳ ಬಾಕಿ ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡಲಾಗುತ್ತದೆ. ಕೇಂದ್ರ ಸರ್ಕಾರ ಇತ್ತೀಚೆಗೆ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಪರಿಷ್ಕರಿಸಿದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಮತ್ತು ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರವನ್ನು 2%ರಷ್ಟು ಹೆಚ್ಚಿಸಲಾಗಿದೆ. ಹೊಸ ತುಟ್ಟಿ ಭತ್ಯೆ ಜನವರಿ 1, 2025ರಿಂದ ಅನ್ವಯವಾಗುತ್ತದೆ. ಆದ್ದರಿಂದ ನೌಕರರು ಜನವರಿ, ಫೆಬ್ರವರಿ ಮತ್ತು ಮಾರ್ಚ್ 2025ರ DA ಬಾಕಿಯನ್ನು ಪಡೆಯುತ್ತಾರೆ. ನೌಕರರ ಮೂಲ ವೇತನ 18,000 ರೂಪಾಯಿ ಆಗಿದ್ದರೆ ಮಾಸಿಕ ವೇತನದಲ್ಲಿ 360 ರುಗಳ ಹೆಚ್ಚಳವಾಗಲಿದೆ. ಈ ರೀತಿಯಾಗಿ 3 ತಿಂಗಳು ಒಟ್ಟು DA ಬಾಕಿ ರು 1,080 ರೂಪಾಯಿ ಮೊತ್ತ ಕೈ ಸೇರಲಿದೆ. ಈ ಮೊತ್ತವನ್ನು ಏಪ್ರಿಲ್ ವೇತನದೊಂದಿಗೆ ಪಾವತಿಸಲಾಗುತ್ತದೆ. ಪಿಂಚಣಿ ಲೆಕ್ಕಾಚಾರ ನೋಡುವುದಾದರೆ 9,000ರಷ್ಟು ಹೆಚ್ಚುವರಿ ಪಿಂಚಣಿ ಪಡೆಯುತ್ತಾರೆ. ಲೆಕ್ಕಾಚಾರ ಪ್ರಕಾರ ಪ್ರತಿ ತಿಂಗಳು 180 ರು ಹೆಚ್ಚಳವಾಗುತ್ತದೆ. 3 ತಿಂಗಳ ಬಾಕಿ DA ಅಂದರೆ 540 ರೂಪಾಯಿ ಖಾತೆ ಸೇರುತ್ತದೆ. ಅಖಿಲ ಭಾರತ ಗ್ರಾಹಕ ಬೆಲೆ ಸೂಚ್ಯಂಕ ಪ್ರಕಾರ ಜನವರಿ 2025ರಿಂದ DA ಅಥವಾ DR 2%ರಷ್ಟು ಹೆಚ್ಚಾಗಿದೆ. ಡಿಸೆಂಬರ್ 2024ರಲ್ಲಿ AICPI IW ಸಂಖ್ಯೆ 143.7 ಅಂಕಗಳಷ್ಟಿತ್ತು. ಇದರಿಂದಾಗಿ DA ಲೆಕ್ಕಾಚಾರವು 55.98% ತಲುಪಿತ್ತು. ಆದರೆ ಸರ್ಕಾರಿ ನಿಯಮಗಳ ಪ್ರಕಾರ ದಶಮಾಂಶ ಬಿಂದುವಿನಿಂದ ನಂತರದ ಸಂಖ್ಯೆಯನ್ನು ತುಟ್ಟಿ ಭತ್ಯೆಯಲ್ಲಿ ಸೇರಿಸಲಾಗಿಲ್ಲ. ಆದ್ದರಿಂದ ಅದು ಕೇವಲ 55%ಕ್ಕೆ ಏರಿತು. ಕೇಂದ್ರ ಸರ್ಕಾರಿ ನೌಕರರಿಗೆ ವರ್ಷಕ್ಕೆ 2 ಬಾರಿ ಅಂದರೆ ಜನವರಿ ಮತ್ತು ಜುಲೈನಲ್ಲಿ ತುಟ್ಟಿ ಭತ್ಯೆಯನ್ನು ಹೆಚ್ಚಿಸಲಾಗುತ್ತದೆ. ಈಗ ಮುಂದಿನ ಹೆಚ್ಚಳವು ಜುಲೈ ಡಿಸೆಂಬರ್ 2025ಕ್ಕೆ ಇರುತ್ತದೆ. ಇದನ್ನು ಸಾಮಾನ್ಯವಾಗಿ ಅಕ್ಟೋಬರ್ ನವೆಂಬರ್ 2025ರೊಳಗೆ ಘೋಷಿಸಲಾಗುತ್ತದೆ. ಕಳೆದ ಕೆಲವು ವರ್ಷಗಳಲ್ಲಿ ತುಟ್ಟಿ ಭತ್ಯೆ 3% ಅಥವಾ 4ರಷ್ಟು ಹೆಚ್ಚಾಗಿದೆ. ಆದರೆ 78 ತಿಂಗಳುಗಳಲ್ಲಿ ಮೊದಲ ಬಾರಿಗೆ ತುಟ್ಟಿ ಭತ್ಯೆಯನ್ನು ಕೇವಲ 2%ರಷ್ಟು ಹೆಚ್ಚಿಸಲಾಗಿದೆ. 2018ರ ಆರಂಭದಲ್ಲಿ ತುಟ್ಟಿ ಭತ್ಯೆಯನ್ನು 2%ರಷ್ಟು ಹೆಚ್ಚಿಸಲಾಯಿತು. ಅಂದಿನಿಂದ 3 ಅಥವಾ 4 ಪ್ರತಿಶತದಷ್ಟು ಸ್ಥಿರವಾದ ಏರಿಕೆ ಕಂಡುಬಂದಿದೆ. ಹೊಸ ವೇತನ ಶ್ರೇಣಿ ಜಾರಿಗೆ ಬರುವ ಮೊದಲು ನೌಕರರು ತುಟ್ಟಿ ಭತ್ಯೆಯ ಹೆಚ್ಚಳದ ಆಧಾರದ ಮೇಲೆ ಪ್ರಯೋಜನ ಪಡೆಯುತ್ತಾರೆ. 8ನೇ ವೇತನ ಆಯೋಗವನ್ನು ಇತ್ತೀಚೆಗೆ ಘೋಷಿಸಲಾಯಿತು. ಆದರೆ ಆ ಘೋಷಣೆಯ ನಂತರ ತುಟ್ಟಿ ಭತ್ಯೆಯನ್ನು ಕೇವಲ 2%ರಷ್ಟು ಹೆಚ್ಚಿಸಲಾಗಿದೆ. ಇದು ನೌಕರರನ್ನು ನಿರಾಶೆಗೊಳಿಸಿದೆ. 8ನೇ ವೇತನ ಆಯೋಗ ಜಾರಿಗೆ ಬಂದಾಗ ತುಟ್ಟಿ ಭತ್ಯೆಯ ಲೆಕ್ಕಾಚಾರ ಮತ್ತೊಮ್ಮೆ ಬದಲಾಗಬಹುದು. ತುಟ್ಟಿ ಭತ್ಯೆಯನ್ನು ಮೂಲ ವೇತನಕ್ಕೆ ಜೋಡಿಸುವ ಬಗ್ಗೆ ಚರ್ಚೆ ನಡೆಯುತ್ತಿದೆ. ಇದು ವೇತನ ವ್ಯವಸ್ಥೆಯನ್ನು ಮರುಹೊಂದಿಸುತ್ತದೆ. ತುಟ್ಟಿ ಭತ್ಯೆ ಮತ್ತೆ ಶೂನ್ಯದಿಂದ ಪ್ರಾರಂಭವಾಗುತ್ತದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.